ವಿಷ್ಣು ಸರ್ ಅಂದಿದ ತಕ್ಷಣ ನಿಮ್ಗೆ ಬರುವಂತ ಮೊದಲ ನೆನಪು?
ನಿಷ್ಕಲ್ಮಶವಾದ ಮನಸ್ಸು ಅವರಿಗೆ. ಮೊದಲೇ ತುಂಬಾ ಆತ್ಮೀಯವಾಗಿ ಮಾತಾಡೋರು. 2009 ಒಂದು ಅಂದ್ರೆ ಈ 30ನೇ ತಾರೀಕಂದ್ರೆ ಅದಕ್ಕಿಂತ ಒಂದು 15-20 ದಿನದ ಹಿಂದೆ ನನಗೆ ಮತ್ತೆ ವೇಣುವರು ಫಸ್ಟ್ ಕಾಲ್ ಬರುತ್ತೆ, ನಿಮ್ಮ ನೋಡ್ಬೇಕು ಅನಿಸ್ತಾ ಇದೆ. ಮೈಸೂರಲ್ಲಿ ಅವರು ಕಿಂಗ್ಸ್ ಕೋರ್ಟ್ ಹೋಟ್ಲಲ್ಲಿ ಇದ್ರು, ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ನೋಡ್ಬೇಕು ಅನಿಸ್ತಿದೆ, ಬನ್ನಿ ನೀವಿಬ್ರು ಅಂತ ಕರೀತಾರೆ ನಮ್ಮನ್ನ. ನಾವು ಹೋಗ್ತೀವಿ ಅವ್ರನ್ನ ನೋಡಕ್ಕೆ. ತುಂಬಾ ತುಂಬಾ ಅಂದ್ರೆ ಸ್ವಲ್ಪ ಸೊರಗಿರ್ತಾರೆ, ನನಗೆ ಒಂಥರ ಒಂಥರ ಆಗುತ್ತೆ ನೋಡಕ್ಕೆ. ಅವರು ನಮ್ಮಿಬ್ಬರನ್ನ ಕೂರ್ಸ್ಕೊಂಡು ಮಾತಾಡ್ತಾರೆ. ಮಾತಾಡಿ ಚೆನ್ನಾಗಿ ಮಾತಾಡಿ ಎಲ್ಲ ಆಗಿ ಅವ್ರೊಂದ್ ಮಾತು ಹೇಳ್ತಾರೆ, ಈ ಡಿಸೆಂಬರ್ 30 ಕಳ್ಕೊಂಡ್ಬಿಟ್ರೆ ನಾನಿನ್ನೂ ಚೆನ್ನಾಗಿ ಬದುಕ್ತೀನಿ ಅಂತಾರೆ. ನನಗೆ ಅರ್ಥ ಆಗಿಲ್ಲ ನಿಜವಾಗ್ಲೂ. This is the word ಅವ್ರು ಹೇಳಿದ್ ಮುಂದೆ. ಡಿಸೆಂಬರ್ 30 ಕಳ್ಕೊಂಡ್ಬಿಟ್ರೆ ಏನಣ್ಣ ಚೆನ್ನಾಗಿರ್ತೀರ ಬಿಡಿ ನೀವು, ಏನಣ್ಣ ನೀವು ಸರಿ ಚೆನ್ನಾಗಿರ್ತೀರಾ ನೀವು ಅಂತ. ಹ್ಞೂ ಚೆನ್ನಾಗಿರ್ತೀನಿ, ಈ ಡಿಸೆಂಬರ್ 30ರವರೆಗೂ ನನಗೇನೋ ಸ್ವಲ್ಪ ಗಂಡಾಂತರ ಇದೆ, ಅದ್ ಕಳ್ಕೊಂಡ್ರೆ ಅಂತ ಸತ್ಯವಾದ ಮಾತು ಇದನ್ನ ಹೇಳಿದ್ರು. ಅದಾದ್ಮೇಲೆ ನಾವು ಒಂದು ವಾರ ಬಿಟ್ಟು ಮೊದಲ ಸಲ ಶೂಟಿಂಗ್ಗೆ ಕೇರಳದಲ್ಲಿ ಶೂಟಿಂಗ್ ಹೋಗ್ತೀವಿ. ರಾತ್ರಿ ಒಂದು ಅಂದ್ರೆ ಅರ್ಲಿ ಮಾರ್ನಿಂಗ್ ಒಂದು 3:30-4 ಗಂಟೆಗೆ ನನಗೆ ಫೋನ್ ಮಾಡ್ತಾರೆ. ಫೋನ್ ಬರುತ್ತೆ ನನಗೆ, ಫೋನ್ ಬಂದು ಈ ತರ ವಿಷ್ಣು ಸರ್ ಹೋಗ್ಬಿಟ್ಟಿದ್ದಾರೆ, ಎಲ್ಲಿದ್ದೀರಿ ಅಂತಂದ್ರೆ ನಾನು ಕೇರಳದಲ್ಲಿದ್ವಿ, ಯಶು, ನಾನು, ರಂಗಾಯಣ ರಘು ಎಲ್ಲರೂ ಕಲಾವಿದ್ರೆಲ್ಲ. ಅವ್ರೊಂದ್ ಮಾತು ಹೇಳಿದ್ರು, ಡಿಸೆಂಬರ್ 30 ನಾನು ಕಳ್ಕೊಂಡ್ಬಿಟ್ರೆ ನಾನು ಚೆನ್ನಾಗಿರ್ತೀನಿ ಅಂತ. ಆ 30 ಕಳ್ಕೊಳ್ಳೇ ಇಲ್ವಲ್ಲ ಅವರು. ಅಷ್ಟರೊಳಗಡೆ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು. ತುಂಬಾ ಒಂಥರ ನೋವಾಗುತ್ತೆ. ಒಂದ್ಸತಿ ಅವ್ರ ಬರ್ತಡೇಗೆ ಹೋಗ್ತೀವಿ, ಮನೆಗೆ ಹೋದಾಗ ರಾಜ್ಕುಮಾರ್ ಅವರು ಎಲ್ಲಿ ಮಣ್ಣು ಮಾಡಿದ್ದಾರೆ ಅಲ್ಲಿ ಹೋಗಿರ್ತಾರೆ ಅವರು. ನಾವೆಲ್ಲ ಕಾಯ್ತಿರ್ತೀವಿ ಮನೆಯಲ್ಲಿ, ಬರ್ತಾರೆ, ಬಂದು ಹೇಳ್ತಾರೆ ನಾ ಎಲ್ಲಾರು ಎಲ್ಲ ಹಾಲಲ್ಲಿ ಇರ್ತೀವಿ, ಅಲ್ಲಿ ಹೋಗಿದೆ ಅಣ್ಣವ್ರು ನನ್ ಕರ್ದಂಗಾಯ್ತು ಅಂತಾರೆ. ಅಯ್ಯೋ ನಮ್ಗೆಲ್ಲ ಒಂಥರ ಆಗುತ್ತಪ್ಪ ಇವೆಲ್ಲ ಮಾತುಗಳು ನೆನ್ಸ್ಕೊಂಡ್ರೆ, ಅಯ್ಯಪ್ಪ. ಬಟ್ ಅವರು ದೇವತಾ ಮನುಷ್ಯ, ಅದ್ ಮಾತ್ರ ನಿಜ. ಅಣ್ಣ ಅಂದ್ರೆ ಅಣ್ಣನೇ, ಅಣ್ಣನಿಗೆ ಬೇರೆ ಬೇರೆ ಅರ್ಥಗಳೇ ಇಲ್ಲ. ಅಂದ್ರೆ is totally A brother.
ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ನೀವೇ ಭಾಗ್ಯವಂತರು, ಯಾಕಂದ್ರೆ ಅವ್ರ ಜೊತೆ ಸಿನಿಮಾಗಳು ಮಾಡಿದಿರಿ, ಅವ್ರ ಜೊತೆ ಎಷ್ಟೆಲ್ಲ ಕಾಲಗಳನ್ನ ಕಳೆದಿದ್ದೀರಿ.
Yes,
I think you are all lucky.
definitely.
Anu Prabhakar ಅವರೇ, ನಿಮ್ಮ ಹೃದಯವಂತ ಅಣ್ಣಯ್ಯನ ಬಗ್ಗೆ ಏನ್ ಹೇಳ್ತೀರಿ?
ನಾ ಸೂರಪ್ಪನಲ್ಲಿ ಬಡವನ್ ಮನೆ ಊಟ ರುಚಿಯಮ್ಮಿ ಹಾಡ್ ಮಾಡಿದ್ದೆ. ಅವ್ರ ಜೊತೆ ನಾನು ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೋತೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. It was beautiful. ಅದಾದ್ಮೇಲೆ ನನ್ನ ಅದೃಷ್ಟ ಎಸ್ ನಾರಾಯಣ್ ಸರ್ ನನ್ನ ತಂದೆ ತರ ಅವರು. ಅವ್ರು ನನಗೆ ಕೊಟ್ಟಂತ ಅವಕಾಶಗಳು ಜಮೀನ್ದಾರು ಇರ್ಬೋದು. I got to do some amazing films with him. ಮತ್ತೆ ನಾರಾಯಣ್ ಸರ್ ವರ್ಷ ಸಿನಿಮಾಲಿ ರಮೇಶು, ನಾನು, ವಿಷ್ಣು ಸರ್, I can not forget.
ನಿಜವಾಗ್ಲೂ ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಆ ರೀತಿಯ ಎಲ್ಲಾ ಲೆಜೆಂಡ್ಗಳಿರ್ಬೋದು, ಅವರು ತೋರ್ಸ್ಕೊಟ್ಟು ಹೋದಂತಹ ಆ ಆದರ್ಶಗಳೇ ನಮ್ಮೆಲ್ಲರಿಗೂ ದಾರಿ ದೀಪ ಆಗ್ಲಿ. ಸೊ ಅವರು ನಡೆದ ಹಾದಿಯಲ್ಲಿ ನಾವು ನಡೆಯೋಣ, ಅದೇ ರೀತಿ ಸಾಧನೆನ ಮಾಡೋಣ ಅಂತ ಹೇಳ್ತಾ.